ಮತದಾನ ಮಾಡ್ಲಿಕ್ಕೆ ಬಂದೀನಿ ಸರ್. ನಾನು ಮತದಾನ ಯಾವ ರೀತಿ ಮಾಡ್ಬೇಕು ಗೊತ್ತಾಗಲ್ವಾಗ. ಮತದಾನ ವ್ಯವಸ್ಥೆ ಯಾರು ಮಾಡಿದ್ದಾರೆ ಅವರು ನಮ್ಮ ವ್ಯವಸ್ಥೆ ಮಾಡಬೇಕು.
ಈ ರ್ಯಾಂಪ್.
ಯಾವಾಗ್ಲೂ ಆದರೂ ನಮಗೆ ಮ ಸಮುದಾಯ ಭವನ ಬರ್ಬೇಕಂದ್ರೆ ಭಾಳ ಕಷ್ಟ ಅದ. ನಾ ಹ್ಯಾಂಡಿಕ್ಯಾಪ್ಟ್ ಇದ್ದೀನಿ, ಹದಿನೈದು ವರ್ಷ ಐತಿ ಇಲ್ಲಿ ನೋಬಾದ್ ಜಾಬ್ ಮಾಡತ್ತೀನಿ ನಾ. ಇವಾಗಾದರೂ ನಾ ಯಾರ ರೀತಿ ಪರಿಸ್ಥಿತಿಯಿಂದ ಹೋಗ್ಬೇಕಾಗಿತ್ತು ಖರೆ, ನನಗೆ ಹೋಗ್ಲಿಕ್ಕೆ ಬರ್ಲೋಗ್ಯದು. ಈ ಮತದಾನ ಯಾವ ರೀತಿ ಮಾಡಬೇಕು ಹೇಳ್ಬೇಕು ಸರ್. ಮತ್ತು ದಯವಿಟ್ಟು ನಂಗೆ ಮತ್ತೊಂದು ಸಲ ನನಗೆ ವ್ಯವಸ್ಥೆ ಮಾಡಿಕೊಡ್ಬೇಕು.
ಮೇಡಮ್, ಯಾವ ಚುನಾವಣೆ ಮತದಾನ ಮಾಡಕ್ಕೆ ಬಂದಿರಿ?
ರಾಜ್ಯ ಸರ್ಕಾರಿ ನೌಕರರು, ವೀಲ್ ಚೇರ್ ಇಲ್ಲ, ರ್ಯಾಂಪನೂ ಇಲ್ಲ, ಏನು ಯಾರು.
ತಾನೇ ಇಲ್ಲ, ಅರ್ಧ ತಾಸು ಐತಿ ಈಗ ಯಾರು.
ಅರ್ಧ ತಾಸು ಆಯ್ತು ನಾ ಬಂದು ನಿಂತೀನಿ.
ಹಾಂ,
ಇಲ್ಲ, ಏನಂದಿಲ್ಲ ಯಾರು,
ಯಾರು ಏನೋ ಅಂದರು.
ಏನಂದಿಲ್ಲ. ನಾ ಇಲ್ಲೇ ನಿಂತ್ಬಿಟ್ಟಿದ್ದೆ, ಯಾರು ಸಿಗ್ತಾರ ನೋಡ್ಕೋತ ನಿಂತಿದ್ವಿ. ಏರ್ಲಿಕ್ಕೆ ಬರ್ಲೋಗ್ಯದ.
ಹ್ಞೂ.
ನಿಮ್ಮ ಹೆಸರು ಮೇಡಮ್?
ಪಾಟೀಲ್ ರಂಗುಬಾಯಿ.